ನಮಸ್ಕಾರ ಕರ್ನಾಟಕದ ನಾನೇ ಸಮಸ್ತ ಜನತೆಗೆ. ಎಲ್ರು ಹೆಂಗದ್ರಿ? ಇವತ್ತಿನ ದಿನ ವ್ಲಾಗ ಸ್ಟಾರ್ಟ್ ಮಾಡೀನಿ, ನೋಡಮು ಏನೇನಾಗ್ತದ. ನಿನ್ನಿನ ದಿನ PHC ಹೋಗಿ ಬಂದಿದ್ದೆ ಅಭಿ ಕರ್ಕೊಂಡು. ಕುಟುಂಬ ಕಲ್ಯಾಣ ಇಲಾಖೆದ ಯೋಜನೆದು ಕೆಲವೊಂದು ಪ್ರೋಗ್ರಾಮ್ ಒಳಗೆ ಪಾರ್ಟಿಸಿಪೇಟ್ ಮಾಡೋದಿತ್ತು. ಹಾಗಾಗಿ ನಂದು ಹೆಸರು ಕೊಟ್ಟಿದ್ದ, ಬಾ ಅಂತ ಹೇಳಿದ್ರು. PHCಗೆ ಹೋಗಿ ಬಂದಿದ್ದೆ. ಇವತ್ತಿನ ದಿನ ಬಾ ಅಂತ ಹೇಳಿದ್ರು, ಯಾಕೋ ಕ್ಯಾನ್ಸಲ್ ಮಾಡ್ಯಾರ. ಚಲೋ ಆಯಿತು, ದಿನ ದಿನ ಹೋಗೋದಂತೂ ಆಗಂಗಿಲ್ಲ, ದೂರ ಇರ್ತದ. ಅಭಿ ಕರ್ಕೊಂಡು ಹೋಗ್ಬೇಕು ಅದ್ರಾಗ. ಮತ್ತು ನಾಳೆಗೆ ಬಾ ಅಂತ ಹೇಳ್ಯಾರ, ನಾಳೆಗೆ ಹೋಗ್ಬೇಕು ನಾನು. ಈಗಾಗಲೇ ನಿನ್ನಿನ ವಿಡಿಯೋದಾಗ ಹೇಳೀನಿ ನಾನು, ನಾನೊಂದು ವಿಡಿಯೋ ಮಾಡೀನಿ. ನಾನು ಒಂದು ಸಾಹಿತ್ಯ ಬರೆದು ಅದಕ್ಕೆ ನಾನೇ ಒಂದು ಬೇರೆ ಟ್ಯೂನ್ ಹಾಕಿ ಒಂದು ಸ್ವಲ್ಪ ಜನರಿಗೆ ಹಾಡಿನ ಮುಖಾಂತರ ಹೇಳಿದ್ರೆ ತಿಳಿತದ ಅನ್ನೋ ಉದ್ದೇಶದಿಂದ ಕುಟುಂಬ ಕಲ್ಯಾಣ ಯೋಜನೆಗಳ ಬಗ್ಗೆ. ಈಗ ಅಡುಗೆ ಮಾಡೀನಿ. ಇನ್ನೂ ನಾನು ಅಲ್ಲಿ ಬಟ್ಟೆ ಒಗೆದು ಹಾಕಬೇಕು, ಮತ್ತು ಪಾತ್ರೆಗಳು ತಿಕ್ಕಬೇಕು, ಭಾಂಡೆ ತಿಕ್ಕಬೇಕು, ಅಬಿಗೆ ತಯಾರು ಮಾಡಬೇಕು. ಅವನು ಬುರ್ಕಿ ಹಾಗೆ ಕೂತಾನ. ಇಲ್ಲಿ ಈಗ ಹಾಲು ಕಾಸ್ಲಿಕ್ಕೆ ಇಟ್ಟೀನಿ ನಾನು. ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ, ಶೇಂಗಾ ಸಾರ, ಅನ್ನ ಮಾಡೀನಿ. ನಮ್ಮ ಸಂಸ್ಕೃತಿಗೆ ಸಾಲಿ ಟೈಮ್ ಆಗ್ತದ, ಆಕಿಗೆ ಬುತ್ತಿ ಕಟ್ಟಬೇಕು. ಅಲ್ಲಿ ಕೆಳಗೆ ಅಭಿ ಕುಂದ್ರಸಿನಿ. ಈಗ ಎದ್ದಾನ್ರಿ ಅವ್ ಮಲ್ಕೊಂಡು, ಮುಂಜಾನೆ ಮಲ್ಕೊಂಡಿದ್ದ, ಮತ್ತೆ ಹೊಳ್ಳಿ ಎದ್ದಾನ. ಅವ್ರ ತಮ್ಮಾಗ ಆಡಿಸ್ಕೊತ ಇಲ್ಲಿ ಡಬ್ಬಿ ಕಟ್ಲಕತ್ತೀನಿ. ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕಿ ಮಾಡಿದ್ದದು ಇದು ಬೆಂಡೆಕಾಯಿ ಒಣಗಿ. ಎರಡು ಚಪಾತಿ ಕಟ್ಟಿನಿ. ಆಕಿಗೆ ಬ್ಯಾಳಿ ಬೇಕತ್ರಿ, ಸಪ್ಪನ್ ಬ್ಯಾಳಿ ಬೇಕತ್ತ, ಬ್ಯಾಳಿ ಕಟ್ತೀನಿ. ನಮ್ಮ ಗುಬ್ಬಿ ಅವನಿಗೆ ಜಳಕ ಮಾಡಿಸ್ಬೇಕು, ಇನ್ನು ಅಂಗಿ ಕಳ್ಕೊಂಡು ಕೂತಾನ. ಬುಡಿಸಿ ಮಾಡ್ಬೇಕು ಅಭಿನ. ನಮ್ಮ ಸಂಸ್ಕೃತಿ ಶಾಲೆಗೆ ಹೊಂಟಾಳ ನೋಡ್ರಿ. ನನಗಿನ್ ಚಂತ ಅವನಿಗೆ ಬರೀ ಹಿಡ್ದು ಹಿಡ್ದು ಸಾಕತ್ತು. ಆ ರವಿ ಮತ್ತೆ ಏನು ಮಾಡಂಗಿಲ್ಲ ಹೇಳು, ಹೋಗ್ ನೀ ಸುಮ್ಮ. ಏನು ಮಾಡಂಗಿಲ್ಲ ಹೇಳು, ಅವ್ರೇನ್ ಮಾಡ್ತಾರ? ಆಕಿಗೆ ಒಂದ್ ಸ್ವಲ್ಪ ಏನಂತಾರ? ದಪಾಟಿ. ಯಾರು ದಪಾಟಿ? ನೀನೇ ದಪಾಟಿ ಮಾದಿ ಮುತ್ತೆ ಅಂತ ಹೇಳು. ಈಗ ನೋಡ್ರಿ, ಈಗ ಇಡ್ತಾನ ಹೋತಿನಂತ ಎಲ್ಲ ತಯಾರಾಗ್ಯಾಳ. ಈಗ ಅಲ್ಲಿ ಯಾರೋ ಏನೋ ಅಂತಾರ ತಕಿ ಹಾದ್ಯಾಗ ಹೋಗಾಗ ಈಗ ಹೆಂಗ್ ಹಿಡ್ಸ್ಯಾಳ ನೋಡ್ರಿ. ಮ್ಯಾಗ ಬಾ ಇಡ್ತಾನ ಕುಣ್ದಾಡಿದಿ ಹೋತಿನಂತೇಳಿ. ನೋಡ್ರಿ ಈಗ ನಮ್ಮ ಅಭಿ ಹೆಂಗ್ ಕಾಣಕತ್ತಾನ, ಸಂಸ್ಕೃತಿನೇ ಬರ್ತದ ಬರೀ ಬಾಯಿಗೆ. ತಯಾರಾದ ನೋಡ್ರಿ, ಜಳಕ ಮಾಡಿ ಕಿವಿ ತಿಕ್ಕೋತ, ಬರೇ ಕಿವಿನೇ ಹಿಡ್ಕೋತಾನ ಕೈಯಾಗ. ಯಾಕ ಕಿವಿ ಬೆನ್ನಾಗ್ಲಿಕತ್ತದ? ಹಾ, ಇನ್ ನಗ್ತಾನ, ಹೆಂಗ್ ನಗ್ತಾನ ನೋಡ್ರಿ. ಎತ್ ನಗ್ತಿದಿ? ಅದಕ್ಕೆ ಹೇಳ್ತಾರ, ಸುಮ್ಮ ನೌಕರಿ ಇದ್ದವ್ರಿಗೆ ಮದುವೆ ಆಗಿ ಒಂದ್ ನಾಲ್ಕು ರೊಟ್ಟಿ ಬಡ್ಕೊಂಡು ಮನ್ಯಾಗ ಕುಂದ್ರ ಚಲೋ. ಅದಕ್ಕೆ ಎಲ್ರು ನೌಕರಿ ನೌಕರಿ ನೌಕರಿದವ್ರು ಗಂಡ್ಬೇಕು, ನೌಕರಿದವ್ರು ಗಂಡ್ಬೇಕಂತ ಬಡ್ದಾಡ್ತಾರ ಕಾಣ್ತದ. ನಮ್ದು ನೋಡು ಹಣೆ ಬರ, ಎಲ್ಲ ಮಾಡಿ ಮಟ್ಟಿ ಮತ್ತೆ ಅನಸ್ಕೊಳ್ಳೋದು, ಬೈಸ್ಕೊಳ್ಳೋದು ಹಂಗೆ ಇಲ್ಲ ಅಭಿ. ಯಾಕಂದ್ರ ಮಮ್ಮಿ ಬಿಟ್ಟಿಗೆ ಬಿದ್ದಾಳ, ಬೈಸ್ಕೊಳಕತ್ರ ಬಿಟ್ಟಿಗೆ ಬಿದ್ದಾಳ. ಮನೆ ಕೆಲಸ ಮಾಡಿ ಮತ್ತೆ ಡ್ಯೂಟಿ ಮಾಡಿ ಪಯ್ಯ ಬರ್ತಾವು ಅಂದ್ರೂ ಕಿಮ್ಮತ್ ಗೇಡಿ ಆತೀವಿ ನಾವು, ಇಲ್ಲ?
ನೀನು ಅವನೇ ಅದಿ. ಹ್ಞೂ, ಈಗ ಆಟಿಗೆದ್ದದು ಹುಲಿ. ಹಾ, ಆಟ ಮಾಡ್. ಏನು ಮೂಗ್ ಕಡಿತಿ? ಬ್ಯಾಡಪ್ಪ. ನೋಡ್ರಿ ಹೆಂಗ ಆಡ್ಲಕತ್ತಾನ, ಎಷ್ಟು ಖುಷಿ ಆಗ್ಯದ ಈ ಸದ್ದ. ಊಟ ಮಾಡ್ಲಾರ ಬಟ್ಯಾಕ ತೂಕ ಎಲ್ಲ ಕಡಿಮೆ ಆಗ್ಲಕತ್ತದ, ವೇಟ್ ಲಾಸ್. ನನ್ನ ವೇಟ್ ಲಾಸದ ಗುಟ್ಟ ಏನಂದ್ರ ಊಟ ಮಾಡ್ಲಾದೆ ಇರೋದೇ ನನ್ನ ವೇಟ್ ಲಾಸ್ದ ಗುಟ್ಟು ನೋಡ್ರಿ. ಯಾಕೆ ಇಷ್ಟು ತೆಳ್ಳಗದೀನಿ ಅಂದ್ರೆ ಕೂಳು ತಿಲ್ಲಾರ ಬಟ್ಯಾಕ ತೆಳ್ಳಗಾಗಿನಿ ಅಷ್ಟೇ. ಅಮ್ಮೇ, ಕಿತ್ಬೇಡ ನನ್ನ ಕಿವಿ ಹಾತದ ಬಿಡು. ಅಭಿ, ಕೂದ್ಲಾ ಕಿತ್ತದು, ಮಾರಿ ಚೂರದು, ಇದೇ ಕೆಲಸ ನಿಂದು ಬಿಡು. ಇವೇನ್ ಕಿತ್ತು ಬಿಟ್ಟ ನೋಡ್ರಿ. ಅಭಿ, ಕಾರ್ಬಾರ್ ಮಾಡ್ತಿ ನೋಡ್ರಿ, ಕೂದ್ಲ ಹೆಂಗ್ ಇರ್ತ. ನನ್ ಕೂದ್ಲ ಎಲ್ಲ ದಿನ ಕಿತ್ತಿ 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 ಎಲ್ಲಿ ಬೇಕಾದಲ್ಲಿ ಒಗಿತಿದಿ. ಅಡಿಗೆಗೆಲ್ಲ ಬರೋಣ, ಅಡಿಗೆಗೆ ಏನು ಕೂದ್ಲ ಹಾಕಿ ಮಾಡಿ ಏನೋ ನಾ ಬೈಸ್ಕೋಬೇಕು. ಆ ಅಡಿಗೆಗೆ ನಾ ಕೂದ್ಲ ಹಾಕಿ ಮಾಡಿರ್ತೀನಿ. ನೋಡ್ರಿ ನೋಡ್ರಿ ಹೆಂಗ್ ಮಾಡ್ತಾನಿವ. 100 ಮಕ್ಳು ಹಡ್ದು ಹೆಂಗ್ ಸಾಕ್ತಿದ್ರ ಯಾರಿಗೆ ಗೊತ್ತಾ? ನನಗೆ ಇವ್ನಿಗೆ ಒಬ್ಬರಿಗೆ ಹಿಡಿಯೋದ್ರಾಗೆ ರಗಡ್ ರಗಡ್ ಆಗ್ಲಕತ್ತ ನೋಡ್ರಿ. ಭಾಳ ಕಿಲಾಪ್ ಮಾಡ್ತಾನ್ರಿ ಇವ, ಭಾಳ ಕಾರ್ಬಾರ್ ಮಾಡ್ತಾನ್ರಿ, ಸುಮ್ಮ ಕುಂದ್ರಂಗಿಲ್ಲ. ಮಮ್ಮಿಗೆ ಭಾಳ ಕಾಡಿಸ್ತಾನ್ರಿ ಇವ ಅಭಿ. ಆ ಅದಕ್ಕೆ ಈಗ ಕುಟುಂಬ ಕಲ್ಯಾಣ ಇಲಾಖೆ ಒಳಗ ಯೋಜನೆಗಳನ್ನೇ ಡಿಫ್ರೆಂಟ್ ಮಾಡಿಬಿಟ್ಟಾರ. ಆರತಿಗೊಂದು ಕೀರತಿಗೊಂದು ಮಗು ಇದ್ದಿದ್ದು ಹೋಗಿ ಹೆಣ್ಣಿರಲಿ ಗಂಡಿರಲಿ ಮಗು ಒಂದೇ ಇರಲಿ ಅಷ್ಟೇ ಸಾಕು. ಮುಂದೊಂದಿನ ನಾವೇ ಇಬ್ರು ಸಾಕು, ನಮ್ಗೆ ಯಾಕೆ ಮಕ್ಕಳು ಬೇಕು ಅನ್ನೋದು ಬಂದು ಬರ್ಬೋದು, ಬರ್ತದ. ಆಮೇಲೆ ಜನಸಂಖ್ಯೆ ಅನ್ನೋದು ಏನೂ ಇಲ್ಲ, ಭೂಮಿ ಮ್ಯಾಗ ಮನುಷ್ಯ ಒಬ್ಬ ಇದ್ದ ಅನ್ನೋದೇನು ಕುರುಹು ಸಹಿತ ಇರ್ಲಾರ್ದಂಗ ಆತದ. ಬರ್ರಿ ನಮ್ಮ ಮುದ್ದು ವೀಕ್ಷಕರೇ, ಊಟ ಮಾಡೋಣಂತ. ಊಟ ಈಗ 10 ಗಂಟೆ ಆಗ್ಯದ, ಈಗ ನಡ್ದದ ನೋಡ್ರಿ. ನಂದು ಇನ್ನೂ ಕೆಲಸ ಅರ್ಧಂಬರ್ಧ ಬಾಕಿ ಇಟ್ಟು ಹಸಿ ಒಂದಾಗ್ಯದ. ಊಟ ಮಾಡಲಿಲ್ಲ ಅಂದ್ರೆ ಏನು ಹೊಟ್ಯಾಗ ಡೊಂಬ್ರಾಟ ಆಡ್ದಂಗೆ ಆತದ, ಇನ್ನೇನು ಮಾಡೋದು. ಅಭಿನೂ ಸುಮ್ ಕೂತಾನ, ಅದಕ್ಕೆ ಈಗ ಊಟ ಮಾಡ್ಲಕತ್ತೀನಿ. ಅವ್ ಮಲ್ಕೊಂಡ್ಮ್ಯಾಗ ಮತ್ತೊಂದು ಕೆಲಸ ಇನ್ನು ಶುರು ಮಾಡಬೇಕು. ಒಟ್ಟ ಪುರ್ಸತ್ಗಿಲ್ಲಾರ್ದಂಗೆ ಆಗ್ಬಿಟ್ಟದ. ಇನ್ನು ಅಲ್ಲಿ ಶೆಲ್ಫ್ ನನ್ನ ಬಾಂಡೆ ಎಲ್ಲ ಕಿತ್ತಿ ಕಿತ್ತಿ ಎಲ್ಲ ಹೊರಗೆ ಒಗೆದು ಬಿಡ್ತಾನೆ. ನಾವು ಹೊಲಸು ಮಾಡಿಬಿಡ್ತಾನೆ, ಮತ್ತೆ ಹೊಳಿ ತಿಕ್ಕೋದು ತೊಳೆಯೋದು, ಇದೇ ಕೆಲಸ ಮಾಡೋದು. ಅಲ್ಲಿ ನಾ ಒಂದು ಸ್ವಲ್ಪ ಕೊತ್ತಂಬರಿ ಬೀಜ ಹಾಕೀನಿ. ನನ್ಗೆ ಕೊತ್ತಂಬರಿ ಬೇಕಾಗ್ತದ ಯಾವಾಗ ಅಡುಗೆಗೆ. ಕೆಲವೊಂದು ಸಾರಿ ಬಜಾರ್ಗೆ ಹೋಗೋದಾಗಂಗಿಲ್ಲ, ವಾರಕ್ಕೆ ಒಂದೇ ಸಾರಿ ಸಂತೆ ಇರೋದ್ರಿಂದ ಮಧ್ಯದಾಗ ಯಾವಾಗಾದ್ರೂ ಕೊತ್ತಂಬರಿ ಅವಶ್ಯಕತೆ ಇರ್ತದಲ್ಲ ಅಡುಗೆ ಮಾಡ್ಲಕ್ಕ. ಒಂದು ಸಾರಿ ತಂದಿದ್ದು ಸಾಕಾಗಿಲ್ಲ, ಯಾಕಂದ್ರೆ 10 ರೂಪಾಯಿಗೆ ಒಂದು ಇಷ್ಟು ಇಷ್ಟೇ ಇರ್ತದದು ಇರೋದೇ ಒಂದು ಸೂಡ. ಹಾಗಾಗಿ ನಾನು ಇಲ್ಲಿ ಖಾಲಿ ಮನೆ ಮುಂದೆ ಬಿದ್ದಿದ್ದು ಕೆಲವೊಂದು ಡಬ್ಬಿಗಳದು ಅದ್ರಾಗ ಹಾಕಿನಿ, ತೋರಿಸ್ತೀನಿ ಬರ್ರಿ ಹೆಂಗಾಗ್ಯದ. ಊರಿನ ಈಗಾಗಲೇ ಬೀಜ ಎದ್ದವು, ನಾಟಿಗೆ ಹೊಡೆದವು ನೋಡ್ರಿ. ಬುಟ್ಟಿ ಎಲ್ಲ ಒಡೆದು ಹೋಗಿತ್ತು, ಇಲ್ಲೆಲ್ಲ ಒಡೆದದ ಬುಟ್ಟಿ ಇದು. ಇದ್ರಾಗ ಇಲ್ಲೇ ಮನೆ ಮುಂದಿಂದ ಮಣ್ಣ ಕೆದ್ರಿ ಒಂದು ಸ್ವಲ್ಪ ಮಣ್ಣು ಹಾಕಿ ಕೊತ್ತಂಬರಿ ಬೀಜ ಹಾಕಿನಿ. ಅದು ಮಳಿ ಬಂದಿರೋದ್ರಿಂದ ಇಲ್ಲಿ ನೋಡ್ರಿ ಹೆಂಗಾಗ್ಯಾವ ಈ ಗಿಡಗಳೆಲ್ಲ ಬಿದ್ದಾವ ಒಳಗೊಂದೊಂದು. ನಾ ಮೊದಲೇ ನೀರು ಹಾಕಿದ ಒಂದೆರಡು ದಿನ ಮಳಿ ಬರ್ಲಾರ ಬಟ್ಯಾಕ ನೀರು ಹಾಕನ ಮತ್ತೆ ಎರಡು ಸಾರಿ ಮಳಿ ಬಂದದ. ಇದು ಒಂದು ಸ್ವಲ್ಪ ಉಳ್ಳಾಗಡ್ಡಿ ನೋಡ್ರಿ, ಎಲ್ಲ ಕೊಳತು ನಾಟಿಗೆ ಹೊಡೆದವು. ಸುಮ್ಮ ಇವು ತಪ್ಲ ಇವು ಕುರಿ ಎಲೆಗಳಾದ್ರೂ ಯಾವಾಗಾರು ಅಡುಗೆಗೆ ಯೂಸ್ ಮಾಡ್ಲಕ್ಕೆ ಬರ್ತದ ಅಂತೇಳಿ ಕೆಲವೊಂದು ಹಾಕಿನಿ. ಇಲ್ಲಿನೂ ಹಾಕಿ ನೋಡ್ರಿ, ಇಲ್ಲಿ ಅದಾವ ಈರುಳ್ಳಿ.
ಆದ್ರೆ ಇವು ಈರುಳ್ಳಿ ಆಗಂಗಿಲ್ಲ, ಮ್ಯಾಗ ಹೂವಾಗಿ ಬೀಜ ಆಗ್ತಾವ, ಈರುಳ್ಳಿ ಬೀಜ ಆಗ್ತಾವು. ಆದ್ರೆ ನಾನು ಇದು ಬೀಜ ಏನು ಮಾಡಂಗಿಲ್ಲ, ನನಗೆ ಅಡ್ಗೆಗೆ ಎಲೆಗೆ ಬೇಕು, ಎಲೆ ಯೂಸ್ ಮಾಡ್ಲಿಕ್ಕೆ ಬರ್ತದ. ಮೊಳಕೆ ಹೊಡ್ದಾವ ನೋಡ್ರಿ ಎಷ್ಟು. ಇವು ನಮ್ಮ ಹೊಲದಾಗ ಉಳ್ಳಾಗಡ್ಡೆ ಏನು ಬೆಳೆದಿದ್ದೆವು, ಮನೆಗೆ ಇಟ್ಕೊಂಡಿದ್ದೇವಲ್ಲ, ಅದ್ರಾಗ ಭಾಳ ದಿನ ಆಗಂಗಿಲ್ಲ, ತಾಳಂಗಿಲ್ಲ ಅವು ಈರುಳ್ಳಿನೂ. ಅದಕ್ಕೆ ಇವೆಲ್ಲ ಮೊಳಕೆ ಹೊಡೆದಿದ್ದು ಒಂದಿಸಿದ್ದು ಕೊಳತಿದ್ದಿದ್ದು ಎಲ್ಲ ಚೆಲ್ಲಿ ಬಿಟ್ಟಿನಿ. ಇನ್ನು ಒಂದಿವ್ಸ ಅದಾವಲ್ಲಿ ಚೆಲ್ಲಬೇಕು. ಮತ್ತು ಇದು ಮಾವಿನ ಗಿಡ ನೋಡ್ರಿ, ಹೊಲದಾಗ ಇದು ಹಚ್ಬೇಕಂತಂದ್ರೆ ಹೊಲದಾಗ ಗೊನ್ನಿ ಹುಳ ಏನು ಅಂತೀವಲ್ಲ ನಾವು, ಮಣ್ಣಾಗ ಬೇರ್ಗಳನ್ನ ತಿಂತಾವಲ್ಲ, ಗಿಡದ ಬೇರ್ಗಳನ್ನೆಲ್ಲ ತಿಂತಾವಲ್ಲ, ಆ ಹುಳ ಜಾಸ್ತಿ ಅದಾವ ನಮ್ಮ ಹೊಲದಾಗ. ಹಾಗಾಗಿ ಗಿಡಗಳು ಯಾವ ಅಲ್ಲಿ ತಾಳಂಗಿಲ್ಲ. ಸುಮ್ಮ ನೋಡಮ್ಮ ಯಾರು ಹಚ್ತಾರೇನು, ಯಾರಿಗಾರ ಕೊಡ್ಲಿಕ್ಕಾರ ಬರ್ತಾ, ಅಕಸ್ಮಾತಾಗಿ ನಾವೇ ಹಚ್ಚೋದಾದ್ರೂ ಹಚ್ಚಲಿಕ್ಕೆ ಬರ್ತೈತೆ ರೀ. ಒಂದಿಷ್ಟು ಮಾವಿನ ಬೀಜ ಅದು ಒಟಾಳಿ ಏನೋ ಇರ್ತದಲ್ಲ ತಿಂದಿದ್ದು, ಇದ್ರಾಗ ಊರಿದ್ದೆ ನಾನು. ಎದ್ದಾವ ನೋಡ್ರಿ, ಎರಡು ಎದ್ದಾವು. ನಾವು ಹೊಲಕ್ಕೆ ಹೋಗಿ ಏನಾದರೂ ಒಂದು ಸ್ವಲ್ಪ ಕಾಯಿಪಲ್ಲೆ ಗೀಪಲ್ಲೆ ಹಚ್ಬೇಕಂತಂದ್ರೆ ನಮ್ಮ ಹೊಲಕ್ಕೆ ಹೋಗ್ಲಿಕ್ಕೆ ಅರ್ಧ ತಾಸ, ಬರ್ಲಿಕ್ಕೆ ಅರ್ಧ ತಾಸು ಆಗ್ತದ. ಅಲ್ಲಿ ಹೋಗಿ ನಾ ಇನ್ನೂ ಅರ್ಧ ಹದ ಮುಟ್ಟೋದ್ರಾಗೆ ನನಗೇನಾದರೂ ರಿಪೋರ್ಟ್ ಬೇಕಂತ ಹೇಳ್ಕಂದ್ರೆ ಫೋನ್ ಬಂದ್ಬಿಡ್ತಾವು. ಹಾಗಾಗಿ ಹೋಗೋದು ಆಗಂಗಿಲ್ಲ. ಈಗ ಮತ್ತೆ 2 ವರ್ಷ ಐತ್ರಿ ನಾನು ಹೊಲಕ್ಕೆ ಹೋಗಿ, ಹೊಲಕ್ಕೆ ಹೋಗಿಲ್ಲ. ನಮ್ಮ ಅಭಿ ಇನ್ನೊಂದು ಸ್ವಲ್ಪ ದೊಡ್ಡವಾಗಲಿ, ನಾನು ಹೋಗ್ತೀನಿ ಹೊಲಕ್ಕೆ. ಹಂಬಲಾದ ಹೊಲಕ್ಕೆ ಹೋಗಬೇಕು, ಅಲ್ಲಿ ಏನಾರ ಒಂದು ಸ್ವಲ್ಪ ಕೆಲಸ ಮಾಡ್ಕೋಬೇಕು ನಮ್ಮದು ಅಂತೇಳಿ. ಆದ್ರೆ ಏನು ಮಾಡೋದು, ಆಗಂಗಿಲ್ಲ. ನಂದು ಕೆಲಸ ಇರ್ತದಲ್ಲ, ಮನೆ ಕೆಲಸ ಮುಗಿಸೋದ್ರಾಗೆ ಈ ಎಳೆಯಾಗಿರ್ತದ. ಇನ್ನು ಮನೆ ಕೆಲಸ ಮುಗಿಸ್ಕೊಂಡು, ನನ್ನ ಆಶಾ ಕೆಲಸ ಮುಗಿಸ್ಕೊಂಡು, ಮತ್ತು ಮಧ್ಯಾಹ್ನ ಆಗಿ ಅಲ್ಲಿಗೆ ಹೋಗಿ ಮುಟ್ಟೋದ್ರಾಗೆ ಮತ್ತೆ ಯಾವ್ದಾದ್ರು ರಿಪೋರ್ಟ್ ಬೇಕಂತ ಫೋನ್ ಹಚ್ಚಿದ್ರಂದ್ರೆ ಮುಗ್ದು ಹೋಯಿತು. ಹಾಗಾಗಿ ನಾನು ಹೋಗಂಗಿಲ್ಲ ಹೊಲಕ್ಕೆ ಹೆಚ್ಚಾಗಿ. ನೋಡ್ರಿ ಎಷ್ಟು ಚಂದಾಗ್ಯದ ನೋಡ್ರಿ. ಆಮೇಲೆ ಇದು ಹೊಲ್ದಂದ ಮಣ್ಣು ಅದ ಇದು. ಇವೆರಡು ಏನು ಡಬ್ಬಿ ಅದಾವಲ್ಲ, ಈ ಡಬ್ಬ್ಯಾಗ ಹಾಕಿದ್ದು ಹೊಲ್ದಂದ ಮಣ್ಣು ತಂದಿರೋದ್ರಿಂದ ಇದು ಒಂದು ಸ್ವಲ್ಪ ಕಪ್ಪು ಎರಿ ಮಣ್ಣು ಅದಲ್ಲ, ಇದು ಎಷ್ಟು ಚಂದ ಎತ್ತರ ಬೆಳೆದಾವ ನೋಡ್ರಿ. ಆಮೇಲೆ ಇದು ಒಂದು ಸ್ವಲ್ಪ ಗರ್ಸ, ಅಂದ್ರೆ ನಮ್ಮ ನೆಲ ಇಲ್ಲಿ ಮನೆ ಮುಂದೆ ಕಲ್ ಕಲ್ಲದ, ಇಲ್ಲಿ ಜಾಸ್ತಿ ಮಣ್ಣು ಇರಲ್ಲ. ಆದರೂ ನಾನು ಒಂದು ಸ್ವಲ್ಪ ಹಡ್ಡಿ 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 ಸುಮ್ಮನೆ ಇದು ಬುಟ್ಟಿ ಹಾಕಿ ಖಾಲಿ ಇಡೋದಂತೇಳಿ ಇದ್ರಾಗ ಹಾಕಿನಿ. ಇದು ಒಂದು ಸ್ವಲ್ಪ ನೋಡ್ರಿ, ಇದು ತಟಕದ, ಇದು ಎತ್ತರ ಭಾಳ ಬೆಳೆದಿಲ್ಲ ಇದು. ಕೊತ್ತಂಬರಿ ಯಾವಾಗ ಉಪಯೋಗ ಆತ ಆತ. ಈಗ ಒಂದು 10 ದಿನ ಅದು ಆಯ್ತು ಅನಿಸ್ತದ, ಒಂದು 10 ದಿನ ಆಯಿತು. ಯಾವ್ದು ಹುಳ ಹೊಂಟದ ಹೋಯ್ತು. ಹೌರಾಣಿ, ಇದಕ್ಕೆ ಏನಂತೀರಿ ನೀವು? ನಾವಂತೂ ಹೌರಾಣಿ ಅಂತೀವಿ. ಹೋಯ್ತು ನೋಡ್ರಿ, ಅದು ಹೋಯ್ತು ಅನಿಸ್ತದ, ಹೋಯ್ತದ. ಕೊತ್ತಂಬರಿ ಇಷ್ಟು ಹಾಕಿನಿ. ಇಲ್ಲಿ ನೆಲ, ಇಲ್ಲೆಲ್ಲ ಜಾಗ ಖಾಲಿ ಅದ, ಆದ್ರೆ ನೆಲ ಕಲ್ಲು ಭಾಳ ಅದ ಇದು. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಕಲ್ ಕಲ್ಲು ಅದ. ಮಣ್ಣಗತ್ಲೆ ಏನಾದ್ರು ಇತ್ತಂದ್ರೆ ಹೆಂಗೂ ಆ ಕಡೆ ಈ ಕಡೆ ಪತ್ರಾದ್ ಹಚ್ಚಿದ್ದೆ ನಾನು, ಏನೋ ಒಂದು ಇದು ಬರ್ತಿತ್ತಿಲ್ಲ, ದನಗಳು ಅದು ಬರಂಗಿಲ್ಲ, ಮತ್ತು ಹಂದಿನ ಏನು ಬರ್ತಿದ್ದಿಲ್ಲ ಖರೆ. ಆದ್ರೆ ಏನು ಮಾಡೋದು, ನೆಲ ಇಲ್ಲಿ ಮಣ್ಣಿಲ್ಲ, ಫಲವತ್ತಾದ ಮಣ್ಣು ಇಲ್ಲಿದು. ಇದೆಲ್ಲ ಕಲ್ ಕಲ್ಲದ, ಇಲ್ಲೇನು ಹಚ್ಲಿಕ್ಕೂ ಬರಂಗಿಲ್ಲ ಗಿಡಗಳು. ಯಾವ ಗಿಡ ಹಚ್ಚಿದ್ರು ಆಗಂಗಿಲ್ಲ ಇಲ್ಲಿ.
ಇವತ್ತಿನ ದಿನ ನಾನು ಸರಸ್ವತಿದು ಇನ್ನೊಂದು ಹಾಡ ಅದ, ಸರಳ ವಿಧಾನದಾಗ ಅದಿದು, ಮಕ್ಕಳು ಕಲಿಬೋದು ಸರಸ್ವತಿ ಪೂಜೆಗೆ, ಮತ್ತು ನೀವು ಇಂಟ್ರೆಸ್ಟ್ ಇದ್ದವರು ಕಲಿಬೋದು. ಚಂದದ ಹಾಡ ಹೇಳ್ತೀನಿ ನೋಡ್ರಿ. ಬುಕ್ಸ್ನಾಗ ನಾನು ಈ ಥರದ ಎರಡು ಬುಕ್ ಅದಾವು, ಎರಡು ಬುಕ್ ಅದಾವು, ಪೂರ್ತಿ ಹಾಡನ್ನೇ ತುಂಬ್ಯಾವ ಅದ್ರಾಗ. ಆದ್ರೆ ಹಾಡ ಅಲ್ಲಕ್ಕೇನು ಚಂದನ ಬರ್ದಿದ್ದು ಅಂಥವು ಇಂಥ ಹಾಡುಗಳಂತೂ ಇಲ್ಲ. ದೇವ್ರದ್ದು ಅದಾವು, ದೇವ್ರದ್ದು ಜಾನಪದ ಗೀತೆಗಳು, ನನಗಿಷ್ಟ ಆಗುವಂಥ ಹಾಡುಗಳು, ಸಿನಿಮಾದು ಆಗಿರ್ಬೋದು. ನನಗಿಷ್ಟ ಆಗಿದ್ದು ಅಂದ್ರೆ, ಚಂದಿದ್ದು ಅಂದ್ರೆ ಅಷ್ಟೇ ಬರ್ಕೋತೀನಿ. ಕಂಬದ ಮ್ಯಾಲಿನ ಗೊಂಬೆಯೇ ಅದನ್ನು ಅದ. ಇದು ನನ್ನ ಅಕ್ಷರ ಅಷ್ಟು ನೀಟಾಗಿ ಕಾಣಿಸಂಗಿಲ್ಲ, ಚಂದಾಗಿಲ್ಲ ಇದು. ಇದು ಯಾವಾಗಿಂದ ಅಂದ್ರೆ ಒಂದು 4-5 ವರ್ಷದ ಹಿಂದಿಂದ ಅದು ಇದು ಬರ್ದಿದ್ದು. ಈಗಿಂದಂತೂ ಅಲ್ಲಿದ್ದು ಬುಕ್ಕ, ಅವಾಗ ಬರ್ದಿದ್ದದ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ತಾಳಲಾರೆ ಪರಶಿವನೇ ಕೇಳುವಾಸೆಯ, ಬಾಳಿನಲ್ಲಿ ಬೆರೆತು ನಿನ್ನ ಗಾನಲಹರಿಯ. ತಾಳಲಾರೆ ಪರಶಿವನೇ ಕೇಳುವಾಸೆಯ, ಬಾಳಿನಲ್ಲಿ ಬೆರೆತು ನಿನ್ನ ಗಾನಲಹರಿಯ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ನಾನು ಎಂಬ ಭಾವವೆಲ್ಲ ಕರಗಿ ಹೋಗಲಿ, ನೀನೆ ತೆರೆದ ಮನದ ತುಂಬ ಬಾಳು ಬೆಳಗಲಿ. ನಾನು ಎಂಬ ಭಾವವೆಲ್ಲ ಕರಗಿ ಹೋಗಲಿ, ನೀನೆ ತೆರೆದ ಮನದ ತುಂಬ ಬಾಳು ಬೆಳಗಲಿ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ವೇದಘೋಷ ಕತೆಗೆ ಸೇರಿ ಶ್ರುತಿಯು ಬೆರೆಯಲಿ, ನಾದಗಂಗೆಯಲ್ಲಿ ಜೀವರಾಶಿ ನಲೆಯಲಿ. ವೇದಘೋಷ ಕತೆಗೆ ಸೇರಿ ಶ್ರುತಿಯು ಬೆರೆಯಲಿ, ನಾದಗಂಗೆಯಲ್ಲಿ ಜೀವರಾಶಿ ನಲೆಯಲಿ. ಒಮ್ಮೆ ನಿನ್ನ ವೀಣೆಯನ್ನು ನುಡಿಸಲಾರೆಯ, ಸುಮ್ಮನಿರುವ ತಂತಿಯನ್ನು ಮೀಟಲಾರೆಯ. ತಾಳಲಾರೆ ಪರಶಿವನೇ ಕೇಳುವಾಸೆಯ, ಬಾಳಿನಲ್ಲಿ ಬೆರೆತು ನಿನ್ನ ಗಾನಲಹರಿಯ. ತಾಳಲಾರೆ ಪರಶಿವನೇ ಕೇಳುವಾಸೆಯ, ಬಾಳಿನಲ್ಲಿ ಬೆರೆತು ನಿನ್ನ ಗಾನಲಹರಿಯ. ಚಂದದ ಹಾಡ ಮಾತ ಭಾಳ ಸರಳನೂ ಅದಿದು. ನಿಮಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ನಾಗ ತಿಳಿಸ್ರಿ ಮತ್ತು ಲೈಕ್ ಮಾಡಿರಿ. ನಮ್ಮ ಮನ್ಯಾಗ ನೊರ್ಜು ಭಾಳ ಆಗ್ಯಾವು, ಆ ಕಡೆ ಈ ಕಡೆ ತಿರ್ಗಾಡ್ತಾವಲ್ಲ ಈ ಹುಳುಗಳು. ಈ ಮಳೆಗಾಲ ದಿನಕ್ಕಾರ ನೊರ್ಜು ಆತಾವು. ಒಂದು ಸ್ವಲ್ಪ ಕಳ್ಳಿದು ಇದು ತಂದಿಡ್ಬೇಕಾದ, ಕಳ್ಳಿ ಗಿಡ ಏನಿರ್ತಲ್ಲ ಅದ್ರದ್ದು ಕೊಲ್ಲೆ ಅಂದ್ರೆ ಮುಂದಿಂದ ಎಲೆ ಇರ್ತವಲ್ಲ ಅವು ಇಷ್ಟಿಷ್ಟು ಉದ್ದ ಕಡ್ಡಿ ಕಡ್ಡಿಗತ್ಲೆ, ಅದನ್ನು ಕಟ್ ಮಾಡಿ ತಂದು ಇಲ್ಲಿ ಸಿಗಾಕ್ಬೇಕಾಗ್ಯದ. ಹೊಲ್ದಾಗ ಅದ, ತಗೊಂಡು ಬಂದ್ರೆ ಅವ್ರೇನು ತರಂಗಿಲ್ಲ, ಆ ಮಾತಾಗಂಗಿಲ್ಲ. ನಾನೇ ಇನ್ನು ಏನಾದರೂ ಮಾಡಬೇಕು ನೋಡಮ್ರಿ. ನೊರ್ಜಿನ ಕಾಟ ಭಾಳ ಆಗ್ಯದ.
ಈ ಹಾಡ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಹಾಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಸರಳದ ಹಾಡ, ನೀವು ಕಲೀರಿ, ಭಾಳ ಚಂದದ. ಆಮೇಲೆ ಕೆಲವೊಂದು ಸಾರಿ ಹಾಡುಗಳೊಳಗೆ ಕೆಲವೊಂದು ನೋವುಗಳನ್ನು ಮರಿಬೋದು. ಇನ್ನು ಕೆಲವೊಂದು ಜನರಿಗೆ ಇಂಟ್ರೆಸ್ಟ್ ಇರುತ್ತೆ, ಇನ್ನು ಕೆಲವೊಂದು ಜನರಿಗೆ ಇಂಟ್ರೆಸ್ಟ್ ಇರಂಗಿಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಕಲೀರಿ, ಇಲ್ದಿದ್ರೆ ಪರವಾಗಿಲ್ಲ. ಇನ್ನೊಮ್ಮೆ ಮುಂದಿನ ವ್ಲಾಗ್ ಸಿಗ್ತೀನಿ. ನಮಸ್ಕಾರ ರೀ.